ತಡಿ ಲಕ್ಷ್ಮಕ್ಕ, ಒಂದು ನಿಮಿಷ ಬರ್ತೇನ. ಈಕಿಗೆ ಚಂದಾಗ ಇಬ್ರು ಕೂಡಿ ಬುದ್ಧಿ ಕಲ್ಸನು. ಈಕಿಗೆ ಹೆಂಗೆ ಕಾಟ ಕೊಡ್ಬೇಕಂತೇಳಿ ನೋಡೋಣ ತಡಿ. ಹಾ, 2 ನಿಮಿಷ ಒಂದಿಟ ನೀರು ಕೊಡು ಬರ್ತಾನೆ. ನಿಂಗೆ ಬೇಕನ? ಒದ್ರಿ ಒದ್ರಿ ಗಂಟ್ಲು ಸಾತಿ. ನಿಂಗೆ ಬೇಕ ನೀರ?
ಒಂಚೂರು ತಗೊಂಬಾಪ, ಈಕಿ ಜೊತೆ ಒದ್ರಿ ಒದ್ರಿ ಗಂಟ್ಲು ಒಣಗಿ ಬಿಟ್ಟತಿ. ಹ್ಞೂ, ಹೋಗಿ ತಗೊಂಬಾ, ನಾಸ್ ಕುಡಿತಾನ.
ನಾನು ಒಳಗೆ ಹೋಗೋದು ಅದಕ್ಕೆ ಅಲ್ಲಿ ನೀನು ಕರೆ ಹೇಳಾತಿದ್ಯೋ ಸುಳ್ಳು ಹೇಳಾತಿದ್ಯೋ, ನನಗೆ ಸುಳ್ಳು ನಾಟಕ ಮಾಡಾಕತ್ತಿದ್ಯೋ ಅಂತ ತಿಳ್ಕೊಳಾಕ ನಾನು ಐಡಿಯಾ ಮಾಡೇನ. ಹ್ಞೂ, ನಾನೇನು ದೊಡ್ಡ ಅನ್ಕೊಂಡ್ಬಿಟ್ಟಿಯೇನು ನೀನು? ನೀನು ಒಮ್ಗಿಲು ಬಂದ ಈ ರೀತಿ ಎಲ್ಲ ಸುಳ್ಳು ಅನ್ಸಟ್ಟನ್ ಜೈರ್ ನಂಬಾಕ ಮಾಡ್ತಾನೆ ನಿಂಗೆ, ತಡಿ.
ಗೀತಾ, ಈ ಗೀತಾ, ಇಲ್ಲಿ ನೋಡ, ನನ್ನ ನೋಡ, ನಾನು ನೋಡ ಇಲ್ಲಿ. ಏ ಮುಳ, ಇಲ್ಲಿ ನೋಡ. ಏನ್ ಲಕ್ಷ್ಮಕ್ಕ, ಅವ್ರ ಮುಂದೆ ಅಷ್ಟೆಲ್ಲ ಅಂದ ಈಗ ನಾನು ನೋಡ ನಾನು ನೋಡ ಅಂತ ಅನ್ನತಿದ್ದಿ. ನೀನು ನೋಡೋದಕ್ಕ ನನಗೆ ಮನಸ್ಸ ಇಲ್ಲ, ಸುಮ್ಮನೆ ಇದ್ದು ಬಿಡು. ಅಯ್ಯೋ ಶಿವನ, ಅವನ ಮುಂದೆ ನಾನು ನಾಟಕ ಆಡೇನ ಏನ? ಇಲ್ಲಿಂದ ನಿನ್ನ ಕರ್ಕೊಂಡು ಹೋಗ್ಬೇಕಂದ್ರ ನಾನು ಹಂಗ ಹಿಂಗ ನಾಟಕ ಆಡ್ಲೇಬೇಕ. ಇಲ್ಲಂತಂದ್ರ ನೀನು ಇಲ್ಲಿಂದ ಕರ್ಕೊಂಡು ಹೋಗಾಕ ನನಗೆ ಆಗಂಗಿಲ್ಲ. ಹಿಂಗೆ ನಾಟಕ ಆಡಿ ನಿನ್ನೊಂದು ಹೊಡೆದಂಗೆ ಮಾಡ್ತಾನ, ಹಗರ ಹೊಡಿತಾನ, ತಪ್ಪು ತಿಳ್ಕೊಬೇಡ ಮಗಳ. ಹಾಂ, ನೀನು ನನ್ನ ಮಗಳಂತ ಅನ್ಕೊಂಡನ. ಅವನ ಮುಂದೆ ಏನು ಸುಳ್ಳು ಹೇಳ್ಬೇಕಂತ ಅವ್ನು ಗೊತ್ತಾಗದ ಹಿಂಗೆಲ್ಲ ಸುಳ್ಳು ಸಟ್ಟಂತ ಕಟ್ಟಾಕತ್ತಾನ. ಹಾಂ, ಅವನು ನಂಬಿ ಗಿಂಬಿ ಏನು ಮಾಡ್ದ ಮತ್ತೆ ನನ್ನ ಇಲ್ಲಿ ಹಿಡಿದು ಕಟ್ಟಾಕ್ತಾನು. ಅದಕ್ಕಾಗಿ ನೀನು ಇಲ್ಲಿಂದ ನಾನು ಬಿಡಿಸ್ಕೊಂಡು ಹೋಗ್ಬೇಕಂತಂದ್ರೆ ನಾನು ಇದನ್ನೆಲ್ಲ ಉಪಾಯ ಮಾಡಲೇಬೇಕು. ಹಾಂ, ಸರಿನಾ? ಸರಿ ಆತು, ನಾನು ಹೋಗಿ ಬರ್ತಾನಂಗಾರ. ಹಾಂ, ಅವನು ಬರೋರಾಗ ನಾನು ಇಲ್ಲಿಂದ ಓಡ್ತಾನೆ. ಯಾಕಂತಂದ್ರೆ ಮತ್ತೆ ಹಿಂದಾಗಡೆ ಊರ ಮಂದಿಗೆಲ್ಲ ಹೇಳಿ ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದ ನೀನು ಇಲ್ಲಿಂದ ಬಿಡಿಸ್ಕೊಂಡ ಕರ್ಕೊಂಡು ಹೋಗ್ತಾನೆ. ನಾನು ಹೋಗಿ ಬರ್ತಾನ, ಹುಷಾರಾಗಿರ.
ಅಲ್ಲಲ್ಲಲ್ಲ, ಹುಚ್ಚು ಮುಳ ತಂದ ಕಾಸ, ನಿನ್ನ ನಾಟಕ ನನಗೆ ಗೊತ್ತಿತ್ತ, ನನಗೆ ಗೊತ್ತಿತ್ತು. ಆದ್ರೆ ನಾನು ಹೋಗ್ಲಿ ಬಿಡು, ಪಾಪ ನನಗೆ ಸಪೋರ್ಟ್ ಮಾಡಾಕತ್ತಾಳಲ್ಲ ನಾನು ಅನ್ಕೊಂಡ್ರೆ ಈಕಿ ಮಳ್ಳಿ ಮಳ್ಳಿ ನೀನು ಹಂಗೆ ಮಾಡು ನಾನು ಹಿಂಗೆ ಮಾಡ್ತಾನಂತೇಳಿ ನನ್ನ ಹೆಂಡತಿಗೆ ಕಲ್ಸ್ಕೊಡಾಕತ್ತೀನ. ಮಾಡ್ತಾನೆ ನಿನಗ, ಮಾಡ್ತಾನ. ಓಡಿರ ಹೋಗ ನೀನು ಹುಚ್ಚು ಮುಳ, ಜುಟ್ಟ ಹಿಡ್ದು ಜಗ್ಗಿ ಮ್ಯಾಲ ನೇತಾಕ್ತಾನೆ ನಿನ್ನ. ಹಾಂ, ಹೋಗ್ಯಾರ ನೋಡು ಒಂದಿಟ ಎತ್ತರ ಹೇಳು ನೀನು.
ನಿನ್ನ ಗಂಡ ಬರೋರಾಗ ನಾನು ಹೋಗ್ತಾನೆ, ಹುಷಾರಾಯವ. ಮಂದಿ ಕರ್ಕೊಂಡು ಬರ್ತಾನೆ, ಊರು ಮಂದಿ ಎಲ್ಲ. ನೀ ಏನು ಚಿಂತೆ ಮಾಡಬೇಡ, ನಿನ್ಗೇನು ಆಗಂಗಿಲ್ಲ, ನಿಂಗೇನು ಆಗಂಗಿಲ್ವಾ, ನಿಂಗೇನು ಆಗಂಗಿಲ್ಲ. ನಾನು ನಿನ್ನ ಕರ್ಕೊಂಡು ಹೋಗ್ತಾನೆ ಇಲ್ಲಿಂದ. ಹ್ಞೂ, ಹುಷಾರಕ್ಕ, ನೀನು ಹುಷಾರಾಗಿರು. ಅವನು ನನ್ನ ಗಂಡ ಸರಿ ಇಲ್ಲ, ಅವನಿಗೇನಾರ ಗೊತ್ತಾದ್ರೆ ಇನ್ನು ಸುಮ್ಮನೆ ಬಿಡಂಗಿಲ್ಲ. ಹಾಂ ಸರಿ, ಹೋಗ್ಬಾಕ, ಜಲ್ದಿ ಹೋಗು, ಅವನು ಇನ್ನೇನು ಬರ್ತಾನ. ಸರಿ ಆತಾತ. ಅಯ್ಯೋ ಸುನ, ನನ್ನ ಕೂದಲೆಲ್ಲ ಸಿಕ್ಕಾಕೊಂಡು ಇಲ್ಲೆಲ್ಲ ಸಿಕ್ಕಾಕೊಂಡಾನ ಮತ್ತೆ? ಅಯ್ಯೋ, ಬರೋರಾಗ ಹೋಗ್ಬೇಕಂತಂದ್ರ ಇಲ್ಲೆಲ್ಲ ಕೂದಲು ಸಿಕ್ಕಾಕೊಂಡಾಗ ಅದಲ್ವ? ಅಯ್ಯೋ ಲಕ್ಷ್ಮವಕ್ಕ ಸಿಕ್ಕಾಕೊಂಡ ಬಿಟ್ಲು, ಏನವ್ವ ಮಾಡೋದೀಗ? ಲಕ್ಷ್ಮವಕ್ಕ, ನನ್ನ ಗಂಡನ ಕೈಯಾಗ ಸಿಕ್ಕಾಕೊಂಡ್ಬಿಟ್ಟಿವ, ನೀನು ಸಿಕ್ಕಾಕೊಂಡ್ಬಿಟ್ಟಿ. ನಿನ್ನೇನು ಮಾಡ್ತಾನೋ ಇನ್ನು ನನಗೆ ಬಂದು ತಿಳಿದಂಗಾಗೈತಿವ.
ಅಯ್ಯೋ ಶಿವನ.
ನಾಟಕ ಮಾಡ್ತಿದ್ದಿ, ನಾಟಕ ನಾಟಕ ಮಾಡಿ ನನ್ನ ಕೈಯಿಂದ ತಪ್ಪಿಸ್ಕೊಳಕ್ ನೋಡ್ತಿದ್ಯೇನ? ಅದು ನಡೀದಿರೋ ಮಾತ. ನಾನು ಸುಳ್ಳೆ ನಾಟಕ ಮಾಡಿದೆ ನಾನು. ನೀನು ಕರೆ ಹೇಳಾಕತ್ತಿದ್ಯೋ ಸುಳ್ಳು ಹೇಳಾಕತ್ತಿದ್ಯೋ ಅಂತ ಹೇಳಿ ಸುಳ್ಳ ನೀರ್ ತರ್ತಾನಂತ ಹೇಳಕ್ ಹೇಳಿ ಹೊರ ಹೋಗಿದ್ನಿ ನಾನು. ಅದನ್ನ ಬಿಟ್ಟು ನಿನ್ನ ನಂಬಿದನಂತ ಅನ್ಕೊಂಡ್ಬಿಟ್ಟಿದ್ದೆ ನೀನು. ಯಾರನ್ನು ನಂಬೋ ಮಗ ಅಲ್ಲ ನಾನು. ಹಾ, ಅಂತದ್ರಾಗ ನಿನ್ನ ನಂಬತಾನ ನಾನು. ಆಸ್ತಿ ಗೀಸ್ತಿ ಅಂತೆಲ್ಲ ಸುಳ್ಳನ್ ಸಟ್ಟ ಅಂತ ಹೇಳಿ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಈಕಿನ ಕರ್ಕೊಂಡು ಓಡೋಗಕ್ ನೋಡಾಕತ್ತೀಯನ? ಊರ್ ಮಂದಿ ಕರ್ಕೊಂಡ್ ಬರ್ತಾನೆ ಅಂತ ಹೇಳ್ತಿದ್ದೆ ಈಕಿ ಮುಂದ. ನಿನ್ನ ಈಗ ನೀನ್ ಏನು ಮಾಡ್ತಾನ ನಾನು ನೆನಪಿಟ್ಕೊಂಡು ನೋಡೋಣ. ಈ ಜುಟ್ಲ ನಿನ್ನ ಮ್ಯಾಗ ಅಲ್ಲಿ ಕಟ್ಟಿ ನಿನ್ನ ನೇತ ಹಾಕಿಬಿಡ್ತಾನ ನಾನು. ನಿನ್ನ ಕಾಲ್ ಮ್ಯಾಲ, ನಿನ್ ತಲಿ ಕೆಳಗ ಹಿಂಗ ಮಾಡಿ ನಿಲ್ಲಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ಆಕಿ ಮಕ್ಕಳ ಮುಂದೆ ನಿನ್ನ ಮುಖ ಇಡ್ತಾನ ನೋಡ್ಕೊಂತ ಇರಿ ಇಬ್ಬರು ಅಕ್ಕ ತಂಗಿಯ. ಬಾ ಬಾರ ನಿನ್ನ ನಿನ್ನ ನಿನ್ನ.
ಅಯ್ಯೋ, ಯಾರಾದ್ರಿ ಹೊರಗ ಬರ್ರಿ, ಒಂದಿಟ್ಟು ಕಾಪಾಡ್ರಿ ನನ್ನ. ಅಯ್ಯೋ ರಮೇಶ, ಬಿಡಪ್ಪ, ಕೂದ್ಲ ಬಿಡು, ಅಳಕತ್ತಾವ. ಅಯ್ಯೋ, ಯಾರಾದ್ರಿ ಹೊರಗ ಕಾಪಾಡ್ರಿ. ಅಯ್ಯೋ, ನಮ್ಮ ಇಲ್ಲಿ ರಮೇಶ ಭಾಳ ಕಾಡಾಕತಾನ, ಹೊಡಿಯಾಕತಾನ, ಬಡಿಯಾಕತಾನ, ನಮ್ಮನ್ನ ಕೊಲ್ಲಾಕತಾನ, ಕಾಪಾಡ್ರಿ ಕಾಪಾಡ್ರಿ, ಯಾರಾದ್ರಿ ಬರ್ರಿ ಕಾಪಾಡ್ರಿ ನಮ್ಮನ. ಅಯ್ಯೋ ದೇವ್ರ, ಇವ ನಮ್ಮನ್ನ ಕೊಂದ ಬಿಡ್ತಾನ ಯಪ್ಪ, ನಮ್ಮನ್ನ ಕೊಂದ ಬಿಡ್ತಾನು, ಕಾಪಾಡ್ ಬರ್ರಿ.
<laughs> ಈ ಟೈಮ್ದಾಗ ನೀನು ಕಾಪಾಡೋಕೆ ಯಾವ ನನ್ನ ಮಗ ಬರ್ತಾನ? ನೀನ ನೀನ ಹಾ ಮೂಳ ತಗೊಂಬಂದ್ ಕಾಸ ನಾಟಕ ಮಾಡಿ ಇಲ್ಲಿ ಮಂದಿ ಕರ್ಕೊಂಬರಕ್ ಓಡ್ ಹೊಂಟಿದ್ದೀನ? ಬಾ, ಮಾಡ್ತಾನೆ, ನೀನ್ ಚಂದಾಗ ಮಾಡ್ತಾನೆ, ಬಾ ಇಲ್ಲಿ ಬೆಳ್ಳೆ ಕಡೆ.
ಅಯ್ಯೋ ಅಯ್ಯೋ ಯವ್ವ, ಅಯ್ಯೋ ನಡನ, ಅಯ್ಯೋ ದೇವ್ರ, ಎಂತ ಪರ ನನ್ನ ದೂಕಿದ ಯವ್ವ. ಅಯ್ಯೋ ಶಿವನ, ನಾ ಸತ್ತು ಹೋದ್ನ್ಯೋ ತಂದೆ, ಯಾರಾರ ಕಾಪಾಡ್ರಿ ನನ್ನ.
ಕೈಯ ಕಾಲ ಕಟ್ಟಿ ಹಾಕಿದ್ರ ಗೊತ್ತಾಕತ್ ನಿನಗ. ನನ್ನ ಮ್ಯಾಲ ಆಟ ಆಡಕ್ ಬಂದಿದೀ, ನಿನಗ ಚಂದಾಗ ಪಾಠ ಕಲಿಸ್ತಾನ, ಈಗ ಪಾಠ ಕಲಿಸ್ತಾನ.
ಅಯ್ಯೋ ರೀ, ನೀವು ಕೈ ಮುಗಿತೇನ್ರಿ, ಬಿಟ್ಬಿಡ್ರಿ ಲಕ್ಷ್ಮಕ್ಕನ, ಬಿಟ್ಬಿಡ್ರಿ. ಆಕಿಗೆ ಗಂಡ ಮಕ್ಕಳ ಎಲ್ಲ ಸಂಸಾರ ಐತಿ, ಆಕಿನ ಬಿಟ್ಬಿಡ್ರಿ. ನೀವು ಆಕಿ ಗಂಡಗೆ ಏನಾರ ಗೊತ್ತಾದ್ರೆ ನಿಮ್ಮನವ್ರು ಸುಮ್ಮನೆ ಬಿಡಂಗಿಲ್ಲ. ನನ್ನ ನೀವು ಏನಾರ ಮಾಡುವಾರೇಕಂತ ಆಕಿನ ಬಿಟ್ಟು ಕಳಿಸ್ರಿ. ಈ ರೀತಿ ಎಲ್ಲ ಆಕಿಗೆ ತೊಂದರೆ ಕೊಡಬೇಡ್ರಿ, ಪಾಪ. ಹಂಗೆ ಮಾಡಬೇಡ್ರಿ, ಕೈ ಮುಗಿತನು. ಯಾಕ್ರಿ ಹಿಂಗೆ ಮಾಡಕತ್ತೀರಿ? ನನಗಷ್ಟೇ ಅಲ್ಲದೆ ಅವ್ರಿಗೂ ಸದಾ ಯಾಕೆ ನೀವು ಹಿಂಗೆ ಕಾಟ ಕೊಡಕತ್ತೀರಿ? ಬಿಡ್ರಿ ನನ್ನ, ಅವ್ರನ್ನ ಬಿಟ್ಬಿಡ್ರಿ, ನಿಮ್ಮ ಕೈ ಮುಗಿತನ, ಬಿಟ್ಬಿಡ್ರಿ.
ಇಲ್ಲಲಿ ಗೀತಿ, ಈಕಿನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಈಕಿ ಗಂಡರ ಬರ್ಲಿ ಯಾವರ ಬರ್ಲಿ, ಬಡ್ಡಿ ಮಗ ಅವನ ನಾನು ಬಿಡುದೇ ಇಲ್ಲ ನಾನು. ಬರ್ಲಿ, ಅವ ಹೆಂಗ ಬರ್ತಾನ. ಮೂಳ ನನಗ ಸುಳ್ಳು ಹೇಳಿ ನಾಟಕ ಮಾಡ್ತಿದ್ದಿ, ನಾಟಕ ಮಾಡ್ತಿದ್ದಿ, ನಾಟಕ ಮಾಡೀಗ ಮಾಡೀಗ ಇಲ್ಲಿ ಕಟ್ ಹಾಕ್ತಾನು, ಮಾಡೀಗ.
ಅಯ್ಯೋ ಬೇಡ ರಮೇಶ, ಕಟ್ಬೇಡ, ನಿನ್ನ ಕೈ ಮುಗಿತನೋ, ನೀನು ಕಟ್ಟಬೇಡ. ನಾನು ಬಾಯಿ ಮುಚ್ಕೊಂಡಿರ್ತೇನೆ, ನಾನು ಯಾರಿಗೂ ಹೇಳಂಗಿಲ್ಲ. ನಾನು ಬಿಟ್ಬಿಡು, ನಾನು ಬಿಟ್ಬಿಡು, ನಾನು ಇಲ್ಲಿಂದ ಹೊಕ್ಕನು. ನನಗೆ ಮಕ್ಕಳು ಅದಾರು, ನನ್ನ ಗಂಡ ಬೈತಾನು, ಲೇಟ್ ಆದ್ರೆ ಬಿಡು, ನನ್ನ ಹೊಕ್ಕನು ಬಿಡು. ನಿನ್ನ ಕೈ ಮುಗಿತನ ಬಿಡಪ್ಪ ರಮೇಶ, ನಿನ್ನ ಕಾಲಿ ಬೀಳ್ತಾನ ಬಿಡು, ಹಿಂಗೆ ಮಾಡ್ಬೇಡಪ್ಪ ತಂದೆ. ಅಯ್ಯೋ ದೇವ್ರ, ಬಳಿ ಬಂದು ಸಿಕ್ಕಾಕೊನಲ್ಲೋ ಯಪ್ಪ ನಾನು. ಅಯ್ಯೋ ಶಿವನ, ಏನಪ್ಪ ಮಾಡೋದು? ಇಲ್ಲಿಂದ ಹೆಂಗಪ್ಪ ಹೋಗ್ಲಿ? ಯಾರಾರ ಕಾಪಾಡ್ಬರ್ರಿ ನಮ್ಮನ. ಅಯ್ಯೋ ಶಿವನ. ಅಯ್ಯೋ ರೀ, ಬಿಟ್ಬಿಡ್ರಿ, ನಾ ಲಕ್ಷ್ಮಿ ಅಕ್ಕನ ಬಿಟ್ಬಿಡ್ರಿ. ಯಾಕ್ರಿ ಹಿಂಗೆಲ್ಲ ಮಾಡಕತ್ತೀರಿ?
ನಾನು ಇಲ್ಲೇ ಇರ್ತೇನೆ ರೀ. ನನ್ನ ಸತ್ರು ಎಲ್ಲಿ ಹೋಗಂಗಿಲ್ಲ, ನಾನು ಯಾರು ಕರೆದ್ರೂ ಹೋಗಂಗಿಲ್ಲ. ಇದ ಮನ್ಯಾಗ ಸಾಯ್ತೇನ್ರಿ. ಆದ್ರೆ ನೀವು ನನಗೆ ಊಟನೂ ಹಾಕ್ಬೇಡ್ರಿ, ಕೈ ಕಾಲು ಕಟ್ಟಿದ್ ಬಿಟ್ಬಿಡ್ರಿ. ಇಲ್ಲೇ ಸಾಯ್ತೇನಂತ ನಾನು ಎಲ್ಲಿ ಹೋಗಂಗಿಲ್ಲ. ನನ್ನ ಮಗಳನ್ನ ಕರ್ಕೊಂಡು ಇಲ್ಲೇ ಇರ್ತೀನಿ ರೀ. ನಿಮ್ಮ ಸೇವೆ ಮಾಡ್ಕೊಂತ ಇಲ್ಲೇ ಇರ್ತೀನಿ. ಇಲ್ಲ ರಾಜೇಶ್ವರಿ ನಟ್ಟೆ ಅಲ್ಲ, ಬ್ಯಾರೆದವ್ರೆಲ್ಲರೂ ಕರ್ಕೊಂಬಂದು ಇಟ್ಕೋರಿ, ನಾನು ಬ್ಯಾಡ ಅನ್ನಂಗಿಲ್ಲ. ಬಿಟ್ಬಿಡ್ರಿ ಲಕ್ಷ್ಮವ್ವನಕ್ಕನ, ಬಿಟ್ಬಿಡ್ರಿ, ನಿಮ್ಮ ಕೈ ಮುಗಿತನ, ಬಿಟ್ಬಿಡ್ರಿ.
ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡ ಕುಂದ್ರಿ, ಕಷ್ಟ ಸುಖ. <laughs> ಇನ್ನ ಹೊರಗೆ ಬಿಡೋ ಮಾತ ಇಲ್ಲಿನ, ಇಲ್ಲೇ ಸಾಯ್ರಿಬ್ರು. ಹಾ, ಇದನ್ನ ರೂಮ್ ಕದ ಹಾಕೊಂಡ ಈ ಮನೆಗೆ ಯಾರಿಲ್ಲ ಅಂತ ಹೇಳಿ ಈ ಮನೆ ಕೀಲಿ ಹಾಕೊಂಡು ನಾನು ಇಲ್ಲಿಂದ ಹೋಗ್ಕನ. <laughs> ಅದು ಈ ರೂಮ್ನ್ಯಾಗ ಇದ್ರೆ ಯಾರಿಗೂ ಕೇಳ್ಸಂಗೇ ಇಲ್ಲ. ಎಷ್ಟಾರ ಒದ್ರುಕುರಿ, ಹಾಲಿರೋದು ಅಲ್ಲಿ. ಹಾ, ನೀವು ಒದ್ರಿದ್ದು ಬಿಟ್ಟಿದ್ದು ಯಾರಿಗೂ ಗೊತ್ತಾಗಂಗಿಲ್ಲ. ಇಬ್ರು ಕಷ್ಟ ಸುಖ ಮಾತಾಡ್ಕೊರಿ, ಇಲ್ಲಿ ಮಾತಾಡ್ಕೊರಿ, ಮಾತಾಡ್ಕೊಂಡ ಸಾಯಿರಿ ಇಲ್ಲಿ.
ಯಪ್ಪ ರಮೇಶ, ನಿನ್ನ ಕೈ ಮುಗಿತಾನೋ, ನನ್ನ ಬಿಟ್ಬಿಡಪ್ಪ, ನನ್ನ ಬಿಟ್ಬಿಡು, ನಾನು ಯಾರಿಗೂ ಹೇಳಂಗಿಲ್ಲಪ್ಪ, ನನ್ನ ಬಿಟ್ಬಿಡು ತಂದೆ. ಯಾಕಪ್ಪ ಹಿಂಗೆ ಕಟ್ಟಿ ಹಾಕಿದ್ ನಾನು? ನಾನು ಸುಳ್ಳು ಹೇಳಬಾರ್ದಾಗಿತ್ತು, ಸುಳ್ಳು ಹೇಳಿ ನನ್ನ ತಂಗಿನ ಬಿಡಿಸ್ಕೊಂಡ್ರೆ ಆತಂತೇಳಿ ಸುಳ್ಳು ಹೇಳಿನಪ್ಪ, ಬಿಟ್ಟು ಬಿಡು ತಂದೆ ನನ್ನ. ಅಯ್ಯೋ ಶಿವನ, ಯಾರ ಬರ್ರಿಯೋ ಯಪ್ಪ ದೇವ್ರ. ಅಯ್ಯೋ ರೀ, ಬಿಟ್ಬಿಡ್ರಿ ಅಕ್ಕನ, ಯಾಕ್ರಿ ಹಿಂಗೆ ಚಿತ್ರ ಹಿಂಸೆ ಕೊಡಕತ್ತೀರಿ ನನಗೆ?
ಬಿಡೋ ಮಾತ ಇಲ್ಲಲೇ ಗೀತಿ, ಬಿಡೋ ಮಾತ ಇಲ್ಲ. ನಾಟಕ ಮಾಡ್ತಾಳೆ ನೀನು ಬಿಡ್ಸಾಕ ನಾಟಕ ಆಡಕತ್ತಾಳಕಿ. ಇಲ್ಲಿ ಬಂದ ನಾಟಕ ಮಾಡ್ತಾಳದು ನನ್ನ ಮುಂದೆ ನಡೀತದ ಅನ್ಕೊಂಡಾಳಕಿ ನಾಟಕ. ನನ್ನ ಮುಂದೆ ನಡಿ ಮಾತ ಇಲ್ಲದು. <laughs> ಸಾಯ್ಲಲ್ಲಿ. ಹಾ, ಅದನ್ನ ಬಿಟ್ಟು ಅಕ್ಕಿನ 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 ಹೊಡಿಬೇಕಂತ ಅನ್ನೋ ಸಿಟ್ಟು ಬಂದ್ಬಿಟ್ಟೈತಿ. ಆದ್ರೆ ಹೋಗ್ಲಿ, ಅಕ್ಕಿನ ಹೊಡಿದಿಲ್ಲ ನಾನು. ಯಾಕೆ ಹೇಳು? ಆಕೆ ನನಗೇನು ಸಂಬಂಧ ಇಲ್ಲ. ಹ್ಞೂ, ನಿನ್ನ ಹೊಡೆದು ಹೊಡೆದು ತೀರಿಸ್ಕೋತಾನ ನಾನು. ತೊಗೊಂಬರ್ತಾನೆ ಬಾರ್ಕುಲ್ ತೊಗೊಂಬಂದ ಚಾಡಿ ಇಟ್ಟು ಕೊಟ್ರ ಅಲ್ಲಿ ಅಯ್ಯೋ ಅಯ್ಯೋ ಯಪ್ಪ ಯವ್ವ ಅನ್ಬೇಕು. ಹಾ, ಬರ್ತಾನ ತಡಿ ತಗೊಂಡ.
ಅಯ್ಯೋ ದೇವ್ರಿ, ನನ್ನ ಮಗಳು ಒಬ್ಬ ಹೊರಗಿತ್ತಾಳ, ಆಕೆ ಯಾರು ಯಾರನ್ನಾದ್ರೂ ಕರ್ಕೊಂಡು ಬರ್ತಾಳೋ ಏನೋ. ಇವನೆಲ್ಲಿ ಹೋಗ್ಕನು ಅಂತ ತಾನೆ, ಅವ್ನು ಹೋಗ್ಲಿ. ಅಕಸ್ಮಾತ್ ಆಕೆ ಏನಾದರೂ ಬಂದ್ರೆ ಆಕೆ ಹೇಳಿ ಕಳಿಸ್ಬೇಕು. ಹ್ಞೂ ರೀ, ನಮ್ಮನ್ನ ಬಿಚ್ಚಿ ಎಲ್ಲಿಗಾದ್ರೂ ಹೋಗ್ರಿ, ನಾವೇನು ಅನ್ನಂಗಿಲ್ಲ, ನಾವೆಲ್ಲೂ ಹೊರಗಡೆ ಹೋಗಂಗಿಲ್ಲ, ಇಲ್ಲೇ ಇರ್ತೀವ್ರಿ. ಬಿಡ್ರಿ ನನ್ನ, ಬಿಟ್ಬಿಡ್ರಿ ಅಕ್ಕನ, ಬಿಟ್ಟು ಕಳಿಸ್ರಿ ರೀ. ಈ ರೀತಿ ನೀವು ಮಾಡೋದು ತಪ್ಪಾಗ್ತೈತಿ. ನೀವು ಈ ರೀತಿ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡ್ರಿ.
ನನಗ ಅವಾಜ್ ಮಾಡ್ತಿದ್ದಿ, ಅವಾಜ್ ಮಾಡ್ತಿದ್ದಿ?
ಹೌದ್ರಿ, ಮಾಡ್ತೀನಿ ನೋಡ್ರಿ. ಸುಮ್ಮನೆ ಇವಾಗ ಕಟ್ಟು ಬಿಚ್ಚಿದ್ರೆ ಸರಿ, ಇಲ್ಲ ಅಂದ್ರೆ ಅವಾಗ ಕೊಟ್ಟಂಗ ಇನ್ನೂ ಒಂದು ನಾಲ್ಕು ಏಟು ಕೊಡ್ಬೇಕಾಕತ್ ನಾನು ನೋಡ್ರಿ. ಮತ್ತ ಸುಮ್ಮನೆ ಕಟ್ಟು ಬಿಚ್ಚ್ರಿ ಅಕ್ಕಂದ. ಅವ್ರ ಮನ್ಯಾಗ ಗಂಡ ಮಕ್ಕಳು ಕಾಯ್ತಿರ್ತಾರ. ಅಂತಂದ್ರಾಗ ನಿಮಗೆ ಹೆಂಡತಿ ಮ್ಯಾಗ ಪ್ರೀತಿ ಇಲ್ಲ ಅಂದ್ರೆ ಅವ್ರಿಗೆ ಹೆಂಡತಿ ಮ್ಯಾಗ ಏನು ಪ್ರೀತಿ ಇಲ್ಲ ಅಂತ ಅನ್ಕೊಂಡ್ರಿ. ಬಿಚ್ಚಿ ಕಳಿಸಿದ್ರ ಸರಿ ಇವಾಗ, ಇಲ್ಲ ನೋಡ್ರಿ ನನ್ನ ರುದ್ರ ಅವತಾರ ನೀವು ನೋಡ್ಬೇಕಾಗ್ತತಿ. ಬಿಚ್ಚ್ರಿ ಅಕ್ಕನ, ಕಟ್ಟು ಬಿಚ್ಚ್ರಿ.
ಬಿಚ್ಚಂಗಿಲ್ಲಲೇ, ಬಿಚ್ಚಂಗಿಲ್ಲ. ಏನ್ ಮಾಡ್ಕೋತಿದಿ ಮಾಡ್ಕೋ ಹೋಗ, ಹಾಳಾಗಿ ಹೋಗ, ಬಾವಿಗೆ ಬಿದ್ದು ಸಾಯಿ. ಯಾರು ಕೇಳ್ತಾರ ನಿನ್ನ? ಹರ್ಕೋ, ಎಷ್ಟು ನೀನು ಗಂಟ್ಲ ಹರ್ಕೊಂಡ್ರು ಇಲ್ಲಿ ಯಾವ ಕೇಳಂಗಿಲ್ಲ, ಯಾವ ಅಂಜಂಗೂ ಇಲ್ಲ. ಹಾ, ಒದ್ರು ಒದ್ರು, ನೀನು ಸಿಟ್ಟಿನ ಮಕ ಮಾಡಿ ಒದ್ರಿರೇನಾ, ನೀನು ನಕ್ಕೊಂತ ಮಾತಾಡಿದ್ರೇನ, ಅತ್ಕೊಂತ ಮಾತಾಡಿದ್ರೇನ, ಹೆಂಗೆ ಮಾತಾಡಿದ್ರೇನ, I don't care.
ಸರಿ, ನೀವು ಈ ರೀತಿ ಎಲ್ಲ ಮಾತಾಡೋದು ತಪ್ಪಾಗ್ತೈತಿ. ಅಕ್ಕನ ಕಟ್ ಬಿಚ್ಚ್ರಿ, ಇಲ್ಲ ನಂದು ಬಿಚ್ಚ್ರಿ, ಇಬ್ಬರದಾಗ ಒಬ್ರದಾದ್ರೂ ಬಿಚ್ಚ್ರಿ. ನೀವು ಎಲ್ಲಿಗೆ ಹೋಗಾದಿರಿ? ನಮ್ಮನ್ ಬಿಟ್ಟ ನೀವು ಎಲ್ಲಿ ಹೋಗುವಂಗಿಲ್ಲ. ನೀವು ಇಲ್ಲೇ ಇರ್ಬೇಕ. ಇಲ್ಲ ಅಂದ್ರೆ ನಾನೇನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡ್ರಿ.
ಹೋಗ್ಲಿ, ಮಾಡ್ಕೋ ಹೋಗಿ, ಏನು ಮಾಡ್ಕೋತಿ ಮಾಡ್ಕೋ. ಗಂಟೆ ಅಂತ ಕಟ್ಟಿದ್ನು, ಏನ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಾನು ಸ್ವಲ್ಪ ಹೊರ ಕೆಲಸ ಐತಿ, ಹೋಗ್ತಾನ ಕಡೆ. ನಿನ್ಗೆ ಯಾಕೆ ಹೇಳ್ಬೇಕು ನಾನು? ನಾನು ಹಂಗೆ ಹೋಗ್ಬೇಕು. ಹ್ಞೂ.
ಅಯ್ಯೋ ಅಕ್ಕ, ಎಲ್ಲ ನನ್ನಿಂದನ ಆಯ್ತಕ್ಕ, ಎಲ್ಲ ನನ್ನಿಂದನ ಆಯ್ತು. ನೀನ್ ಇಲ್ಲಿ ಬರ್ಲೇಬಾರ್ದಾಗಿತ್ತಕ್ಕ, ನೀನ್ ಇಲ್ಲಿ ಬರ್ಲೇಬಾರ್ದಾಗಿತ್ತು. ನನಗೆ ಕಾಪಾಡಕ್ ಬಂದ ನೀನ್ ಸಿಕ್ಕಾಕೊಂಡಂಗಾಯ್ತು. ಅಯ್ಯೋ ದೇವ್ರೆ, ಯಾರಾದ್ರೂ ಕಾಪಾಡಕ ಬರ್ಬೇಕಪ್ಪ, ಯಾರನ್ನಾದ್ರೂ ಕಳ್ಸಪ್ಪ ತಂದೆ. ಕಳಸು ಕಳಸು ಅಂತ ಕೇಳೋಣ, ನಮ್ಮ ಅಕ್ಕನ ಕಳಿಸ್ಬಿಟ್ಟಿ. ಆದ್ರೆ ಈಗ ಅಕ್ಕಿ ಬಂದು ಸಿಕ್ಕಾಕೊಂಡ್ಬಿಟ್ಟಾಳ. ಈಗ ನಾವು ಇಲ್ಲಿಂದ ಹೆಂಗ್ ಹೋಗ್ಬೇಕು ನನಗೆ ಒಂದು ತಿಳಿದಂಗಾಗೈತಿ. Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ, ನಿಮ್ಗೆ ಇಷ್ಟ ಆಗತ್ತವೇನ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ ಹಂಗೆ ತಾಯಿ ಇಲ್ಲದ ತವರರು ಕೂಡ ನಿಮ್ಗೆ ಇಷ್ಟ ಆಗತ್ತವೇನ್ರಿ? RN cartoon Raichur ಚಾನಲಲ್ಲಿ ತಾಯಿ ಇಲ್ಲದ ತವರರು ಬರ್ತಾ ಇದೆ, ಅದನ್ನು ಕೂಡ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವ್ರಿಗೆ ಹೇಳ್ತಾ ಇರೋದು. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.